ಬಡವರ ಪಾಲಿನ ಅನ್ನದಾತರು, ಪಂಚ್ ಗ್ಯಾರಂಟಿಗಳ ಸರದಾರರು, ತುಂಬಾ ಸಂತೋಷಭರಿತರಾಗಿ ಇವತ್ತಿನ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ನಮ್ಮ ಕಲಬುರಗಿಯ ಜನತೆಯ ಪರವಾಗಿ ಮತ್ತೊಮ್ಮೆ ಚಪ್ಪಾಳೆಯ ಮೂಲಕ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೆಡೆಗೆ ಕೈ ಬೀಸುತ್ತಾ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಪರೇಡ್ ಪರಿವೀಕ್ಷಣೆಗಾಗಿ ತೆರಳುತ್ತಾ ಇದ್ದಾರೆ. ನಿಮ್ಮ ಬಳಿಗೆ ಬಂದಾಗ ನೀವು ಕೂಡ ಕೈ ಬೀಸಬಹುದು. ಚಪ್ಪಾಳೆಗಳ ಮುಖೇನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಂದನೆಯನ್ನ, ಅಭಿನಂದನೆಯನ್ನ, ಶುಭಾಶಯವನ್ನ ತಿಳಿಸಬಹುದು. ಬಂಧುಗಳೇ, ಕರ್ನಾಟಕ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನ ಜನ ಕಲ್ಯಾಣಕ್ಕಾಗಿ ನೀಡಿದೆ. ಅತ್ಯಂತ ಯಶಸ್ವಿಯಾಗಿ ಪ್ರತಿಯೋರ್ವನಿಗೂ ಕೂಡ ಸರ್ಕಾರದ ಯೋಜನೆಗಳನ್ನು ತಲುಪಿಸುವಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಟಿಬದ್ಧರಾಗಿದ್ದಾರೆ. ಜನಸೇವೆಯ ದೀಕ್ಷೆಯನ್ನು ತೊಟ್ಟಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಕಲ್ಯಾಣ ಕರ್ನಾಟಕ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನು ಸಾಕಾರಗೊಳಿಸುತ್ತಾ ಸಾಗಿದ್ದಾರೆ. ಪರೇಡ್ ಪರಿವೀಕ್ಷಣೆ ಇದೀಗ.
ಇದೀಗ ಮಾನ್ಯರ ಪರಿವೀಕ್ಷಣೆಯು ಡಿಆರ್ ಘಟಕ ಕಲಬುರಗಿ ಇಂದ.